ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾದಿಂದ ಅರ್ಥಪೂರ್ಣ ಹಾಗೂ ಯಶಸ್ವಿಯಾಗಿ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಹೆಣ್ಣೆಂದರೆ ಕೇವಲ ಅಡಿಗೆ ಮನೆಗೆ ಸೀಮಿತ, ಬರೀ ಮಕ್ಕಳನ್ನು ಹಡೆಯುವುದು, ಸಾಕುವುದು, ಸಂಸಾರ ನೀಗಿಸುವುದಷ್ಟೇ ಮಹಿಳೆಯ ಕೆಲಸ, ಅಡಿಗೆ ಮನೆಯಷ್ಟೇ ಸೀಮಿತ ಎಂದು ಒಂದು ಕಾಲದಲ್ಲಿ ಬಿಂಬಿತವಾಗಿತ್ತು. ಆದರೆ ಇಂದಿನ ದಿನ ಮಹಿಳೆ ಎಲ್ಲ ವಲಯಗಳಲ್ಲೂ ತೊಡಗಿಸಿಕೊಂಡು ಪುರುಷರಿಗೆ ಸರಿಸಮನಾಗಿ ತಾನು ಜೀವನವನ್ನು ನಡೆಸಬಲ್ಲೆ, ಸಮಾಜವನ್ನು ಎದುರಿಸಬಲ್ಲೆ ಎಂಬ ಶಕ್ತಿಯನ್ನು ತುಂಬಿದ್ದು ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನ ಎಂದು ಹೊಸಕೋಟೆ ನಗರದ ಬಿಜೆಪಿ ಕಚೇರಿಯಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಅನುರೆಡ್ಡಿರವರು ತಿಳಿಸಿದ್ದಾರೆ. ಇಡೀ ವಿಶ್ವದಲ್ಲಿಯೇ ತನ್ನ ಜೀವದ ಅಂಗನ ತೊರೆದು ಮತ್ತೊಂದು ಜೀವಕ್ಕೆ ಜನ್ಮ ನೀಡುವ ಶಕ್ತಿ ಯಾರಿಗಾದರೂ ಇದ್ದರೆ ಅದು ಹೆಣ್ಣಿಗೆ ಮಾತ್ರ ಸಾಧ್ಯ. ಅಂತಹ ಹೆಣ್ಣು ಇಂದು ಎಲ್ಲ ವಲಯಗಳಲ್ಲೂ ಗುರುತಿಸಿಕೊಂಡಿರುವುದು ಹೆಮ್ಮೆಯ ವಿಷಯವಾಗಿದ್ದು, ಇನ್ನೂ ಸಾಕಷ್ಟು ಮಹಿಳೆಯರು ಇನ್ನೂ ಕೂಡ ಮನೆಯಿಂದ ಹೊರಗಡೆ ಬಂದು ಇನ್ನೂ ಹತ್ತಾರು ವಲಯಗಳಲ್ಲಿ ತೊಡಗಿಸಿಕೊಳ್ಳಬೇಕಿದೆ. ಆ ನಿಟ್ಟಿನಲ್ಲಿ ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬನೆಯನ್ನು ನೀಡಿಸುವ ಸಲುವಾಗಿ ಮತ್ತು ಅಂಗಾಂಗ ದಾನದ ಬಗ್ಗೆ ನೋಂದಣಿ ಕಾರ್ಯಕ್ರಮವನ್ನು ಕೂಡ ಇಂದು ಹಮ್ಮಿಕೊಳ್ಳಲಾಗಿದ್ದು, ಸಾಕಷ್ಟು ಮಹಿಳೆಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಎಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣಾ ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಬಿಜೆಪಿ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಅನುರೆಡ್ಡಿರವರು ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಸದಸ್ಯರಾದ MTB Nagaraj ಅವರ ಶ್ರೀಮತಿ ಶಾಂತಮ್ಮ MTB Nagaraj ಅವರು, ರಾಜ್ಯ ಮಹಿಳಾ ಮೋರ್ಚಾದ ರಾಜ್ಯ ಕಾರ್ಯದರ್ಶಿ ನಿರ್ಮಲಾರವರು ಹಾಗೂ ಡಾಕ್ಟರ್ ಪುಷ್ಪಾರವರು ಸೇರಿದಂತೆ ವಿವಿಧ ಮಹಿಳಾ ಮುಖಂಡರು ಭಾಗವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ವಿವಿಧ ವಲಯಗಳಲ್ಲಿ ಸಾಧನೆಗೈದ ಮಹಿಳೆಯರನ್ನು ಗುರುತಿಸಿ ಅಭಿನಂದಿಸಲಾಯಿತು. ಇದೇ ವೇದಿಕೆಯಲ್ಲಿ ಬಿಜೆಪಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಹಿಳಾ ಮೋರ್ಚಾದ ಜಿಲ್ಲಾಧ್ಯಕ್ಷರಾದ ಅನುರೆಡ್ಡಿರವರು, ತಾಲೂಕು ಅಧ್ಯಕ್ಷರಾದ ಸುಜಾತ ನಾಗರಾಜರವರು ಸೇರಿದಂತೆ ಇನ್ನಿತರ ಮಹಿಳೆಯರು ಸ್ವಯಂ ಪ್ರೇರಿತೆಯಾಗಿ ಅಂಗಾಂಗ ದಾನದ ನೋಂದಣಿಯನ್ನು ಮಾಡಿ ಇತರರಿಗೆ ಮಾದರಿಯಾದರು.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇದು ನಮ್ಮ ಹಬ್ಬ. ಒಬ್ಬ ಮಹಿಳೆಯಾಗಿ ಹುಟ್ಟಿರೋದು ನಮ್ಮ ಪುಣ್ಯ ಅಂತಾನೆ ನಾನು ತಿಳ್ಕೊಂಡಿದ್ದೀನಿ. ಆ ಪುಣ್ಯ ನಾವ್ ಅದನ್ನ ಫೀಲ್ ಆಗ್ಬೇಕು. ತನ್ನ ಪ್ರಾಣವನ್ನ ಒತ್ತೆ ಇಟ್ಟು ಇನ್ನೊಂದು ಮಗುಗೆ ಜನ್ಮವನ್ನ ಕೊಡುವಂತಹ ತಾಯಿ ಹೇಳ್ಬೇಕಂತಂದ್ರೆ, ನಾವು ಈಗ ಹೆಣ್ಣಾಗಿ ಹುಟ್ಟಿರುವುದು ನಿಜವಾಗ್ಲೂ ನಮ್ಮ ಪೂರ್ವ ಪುಣ್ಯದ ಭಾಗ್ಯ. ಯಾರು ಹೆಣ್ಣಪ್ಪ ಅನ್ನೋ ಇದನ್ನ ಇದ್ ಮಾಡ್ಕೊಳಕ್ ಹೋಗ್ಬೇಡಿ. ಇವತ್ತು ಮನೆಯಲ್ಲಿ ಒಂದು ಹೆಣ್ಣು, ಒಂದು ಮನೆ ನಿಂತಿರೋದು ಅದು ಒಂದು ಇಟ್ಟಿಗೆ ಮೇಲೆ ಅಲ್ಲ, ಒಂದು ಕಲ್ಲಿನ ಮೇಲೆ ಅಲ್ಲ, ಒಂದು ಹೆಣ್ಣಿನ ಮೇಲೆ ನಿಂತಿರೋದು ಮನೆ ಇವತ್ತು. ಆ ಹೆಣ್ಣು ಇಲ್ಲ ಅಂತಂದ್ರೆ ಅದು ಮನೆ ತರನೇ ಇಲ್ಲ, ಅದು ಮುಂದಕ್ಕೆ ಬರೋಕ್ಕೂ ಸಹ ಸಾಧ್ಯವಾಗೋದಿಲ್ಲ. ಇವತ್ತು ನಾವೇ ತಗೊಳ್ಳಿ, ಒಂದು ಹೆಣ್ಣು ತನ್ನ ಪ್ರಾಣವನ್ನ ಕೊಟ್ಟು ಭೂಮಿಗೆ ಜನ್ಮವನ್ನ ಕೊಟ್ಟಾಗಿನಿಂದ ಹಿಡಿದು ಇವತ್ತು ಯಾವ ಕೆಲಸವನ್ನ ಮಾಡ್ತಾ ಇಲ್ಲ ಹೇಳಿ? ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಡ್ರೈವರ್ ಆಗಿದ್ದಾರೆ, ಪೈಲಟ್ ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಹೋಟೆಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ರಾಜಕೀಯ ಕ್ಷೇತ್ರದಲ್ಲಿದ್ದಾರೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ಇಂಥ ಕ್ಷೇತ್ರದಲ್ಲಿ ಮಹಿಳೆ ಇಲ್ಲ ಅನ್ನೋ ಹಾಗೆ ಎಲ್ಲೂ ಇಲ್ಲ. ಮಹಿಳೆ ಒಂದು ಸಾಧನೆ ಮಾಡ್ಬೇಕಂತ ಒಂದು ಛಲ ತೊಟ್ರೆ ಯಾವುದ್ರಲ್ಲೂ ಬೇಕಾದ್ರೂ ಸಹ ಮಹಿಳೆ ಮುಂದೆ ಬರ್ಬೋದು. ಆಲ್ರೆಡಿ ಈಗ ಎಲ್ಲರೂ ಬಂದಿದ್ದಾರೆ. ನಾನೆಲ್ಲಾ ಮಹಿಳೆಯರಲ್ಲಿ ಕೇಳ್ಕೊಳ್ಳೋದೊಂದೇ, ವಯಸ್ಸು ಅನ್ನೋದು ಬರೀ ಅದೊಂದು ನಂಬರ್ ಮಾತ್ರ ಅಷ್ಟೇ ನಮಗೆ. ನನಗೆ 40 ವರ್ಷ ಆಗ್ಬಿಟ್ಟಿದೆ, ನನಗೆ 30 ವರ್ಷ ಆಗ್ಬಿಟ್ಟಿದೆ. ಇವಾಗ್ಲೂ ನಾನು LKG ಮಕ್ಳ ಜೊತೆಲಿ ಡ್ಯಾನ್ಸು ಮಾಡ್ತೀನಿ, ಕುಣಿತೀನಿ, ಹಾಡ್ತೀನಿ, ಎಲ್ಲ ಮಾಡ್ತೀನಿ. ಈಗ ಇಲ್ಲಿ ಮಮತಾ ಅವರ ಅತ್ತೆಯವರು ಬಂದಿದ್ರು, ಖುಷಿ ಆಯ್ತು ನಂಗೆ ಒಂದ್ಸಲ. ಈಗ ನಾವೆಲ್ಲ 45-50 ವರ್ಷ ದಾಟಿದೀವಿ ನಾವೆಲ್ಲರನ್ನು, ಆದ್ರೂ ನಾವೆಲ್ಲ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದೀವಿ ಎಲ್ಲ. ವಯಸ್ಸು ಅನ್ನೋದು ಅದು ಒಂದು ನಂಬರ್ ಅಷ್ಟೇ, ಅದನ್ನ ಬಿಟ್ಟಾಕಿ, ಅದನ್ನ ಬಿಟ್ಟು ನಾವೆಲ್ಲರೂ ಪ್ರತಿದಿನ, ಇವತ್ತು ನಾನು ಎದ್ದಿದ್ದೀನಲ್ವಾ, ಇವತ್ತು ಸಾಯಂಕಾಲದವರೆಗೂ ಏನ್ ಮಾಡಿದ್ದೀನಿ ನಾನು, ಖುಷಿ ಖುಷಿಯಾಗಿ ನಾವಿರ್ಬೇಕು, ನಮ್ಮ ಲೈಫ್ ಅನ್ನ ಖುಷಿಯಾಗಿ ಎಂಜಾಯ್ ಮಾಡ್ಬೇಕು. ಮಹಿಳೆ ಒಂದೇ ಒಂದು ಸಲ ನಾನು ಹೇಳೋದೊಂದೇ, ಇವತ್ತು ಎಲ್ಲ ನಿಂತಿರೋದು ಹೇಳ್ಬೇಕಂತಂದ್ರೆ ಮಹಿಳೆಯಿಂದಾನೇ ನಿಂತಿರೋದು. ಒಂದು ಜನ್ಮ ಕೊಡ್ಬೋದಾಗ್ಬೋದು, ಒಂದು ಮಗುನ ಸಾಕೋದಾಗ್ಬೋದು, ಒಂದು ಟೀಚರ್ ವೃತ್ತಿಯಿಂದ ತಗೊಳ್ಳಿ, ಒಂದು ಇದರಿಂದ ತಗೊಳ್ಳಿ, ಎಲ್ಲಾನು ಮಹಿಳೆಯನ್ನ ಒಂದು ದೇವರಿಗೆ ಹೋಲಿಕೆ ಮಾಡಿದ್ದಾರೆ. ಯಾಕಂದ್ರೆ ಆಕೆಯಲ್ಲಿ ಆ ಸಹನೆ, ಆ ತಾಳ್ಮೆ ಎಲ್ಲವನ್ನೂ ಸಹ ಇದೆ. ಈಗ ನಾನು ಯಾವಾಗ್ಲೂ ಹೇಳ್ತೀನಿ, ಪುರುಷರಿಗೆ ಸಮ ಅಂತ ನಾವ್ ಹೇಳೋಕ್ ಆಗಲ್ಲ. ಯಾಕೆ ಗೊತ್ತಾ? ನಾನು ಯಾವತ್ತೂ ಹೇಳಲ್ಲ ಪುರುಷರಿಗೆ ಸಮ ಅಂತ. ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ. ಭಗವಂತ ಅವರಿಗೆ ಕೊಟ್ಟಿರುವ ಶಕ್ತಿಯನ್ನ ಅವರು ಕೊಟ್ಟಿದ್ದಾರೆ. ನಮಗೆ ಕೊಟ್ಟಿರುವಂತಹ ಶಕ್ತಿಯನ್ನ ಭಗವಂತ ನಮ್ಗೆ ಹುಟ್ಟುತ್ತಾನೆ ಬ್ಲಡ್ ಅಲ್ಲಿ ಕೊಟ್ಟಿದ್ದಾರೆ. ನಮಗಿರುವ ಸಹನೆ, ನಮಗಿರುವ ತಾಳ್ಮೆ ಅದೆಲ್ಲಾನು ಸಹ ಕೊಟ್ಟಿದ್ದಾರೆ. ನಮ್ಮದೇ ಆದ ಕ್ಷೇತ್ರದಲ್ಲಿ ಇವತ್ತು ಎಲ್ಲರೂ ಇದ್ದಾರೆ. ಈಗ ಹೇಳ್ಬೇಕು ಅಂತಂದ್ರೆ ಶಾಂತಕ್ಕ ಅವ್ರು ಅಷ್ಟು ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ MTB ಅಣ್ಣ ಅಷ್ಟು ಮುಂದಕ್ಕೆ ಬರಕ್ ಆಗಲ್ಲ. ಈಗ ನನಗೆ ನಮ್ಮನೆಯವ್ರು ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ನಾನು ಬರಕ್ ಆಗೋದಿಲ್ಲ. ನಮ್ಗೆಲ್ಲರಿಗೂ ಅವರವರ ಒಂದು ಸಪೋರ್ಟ್ ನಮಗ್ ಬೇಕೇ ಬೇಕು. ಸೊ ಇವತ್ತಿನ ಕಾರ್ಯಕ್ರಮ ಮಹಿಳಾ ದಿನಾಚರಣೆ. ಈ ಮಹಿಳಾ ದಿನಾಚರಣೆನ ಈಗ ಇಲ್ಲಿ ಮಾಡಿದೀವಲ್ವಾ, ಇಲ್ಲಿಗೆ ಬಿಡೋಕ್ ಹೋಗ್ಬೇಡಿ. ನೀವು ಮತ್ತೆ ಊರ್ಗ್ ಹೋಗ್ತೀರಲ್ವಾ, ಊರ್ಗ್ ಹೋದಾಗ ನೀವು ಒಂದ್ ಹತ್ತತ್ತು ಜನ ಸೇರ್ಕೊಂಡು ಮಹಿಳಾ ದಿನಾಚರಣೆಯನ್ನ ಮಾಡಿ. ನಮ್ಮ ಹಬ್ಬನ ನಾವು ಖುಷಿ ಖುಷಿಯಿಂದ ಅಂತ ಮಾತಾಡ್ತಾ ಇದೀವಿ. ನಮ್ಮಲ್ಲಿರುವ ಮೂಢನಂಬಿಕೆಯನ್ನ ಬಿಡೋಣ. ಬದುಕಿದ್ದಾಗ ನಾವೇನ್ ಹೆಸರನ್ನ ಮಾಡಿರ್ತೀವೋ ಸತ್ತ ಮೇಲೇನೂ ಸಹ ನಮ್ಮ ಹೆಸರನ್ನ ಉಳಿಬೇಕು ಅಂತಂದ್ರೆ ಅಂಗಾಂಗ ದಾನವನ್ನ ನಾವು ಮಾಡಿದ್ರೇನೆ ಆ ಹೆಸರು ಉಳ್ಕೊಳ್ಳೋದು. ಕಣ್ಣಾಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಲಿವರ್ ಆಗಿರ್ಬೋದು. ನಮ್ಮ ಈ ದೇಹ ಕೋಟಿ ಕೋಟಿ ಆಸ್ತಿ, ಅದು ಸತ್ತ ಮೇಲೆ ಮಣ್ಣಾಗಿ ಹೋಗೋದು ಬೇಡ. ಇವತ್ತು ನಮ್ಮ ಒಂದು ಮೂಢ ಕಲ್ಪನೆ, ಈ ಕಣ್ ಕೊಟ್ರೆ ಮುಂದಿನ ಜನ್ಮದಲ್ಲಿ ಕಣ್ಣಿರಲ್ವಂತೆ ಅಂತ, ಅದು ನನಗೂ ಎಲ್ಲೋ ಒಂದು ಕಡೆ ಇದಿತ್ತು. ಬಟ್ ಇವಾಗ ಪುಷ್ಪ ಅವರು ಹೇಳಿದಾಗ ಈ ಸೆಕೆಂಡ್ ಅಲ್ಲೇ ನಾನು ನಿರ್ಧಾರ ಮಾಡಿ ನಾನು ಎಲ್ಲಿ ಅವರಿಗೆ ನಾನು ನಮ್ಮ ಆಫೀಸ್ಗೆ ನಾನು ಲೆಟರ್ ಅನ್ನ ಬರೆದು ಕೊಡ್ತೀನಿ. ನಾನು ಸತ್ತ ನಂತರ ನನ್ನ ಬಾಡಿಯಲ್ಲಿರುವಂತಹ ಪ್ರತಿಯೊಂದು ಪಾರ್ಟ್ ಅನ್ನು ಸಹ ನಾನು ಏನೇನು ಬೇಕಾಗುತ್ತೋ ಎಲ್ಲವನ್ನು ಸಹ ಅವರು ದಾನವಾಗಿ ತಗೊಳ್ಬೋದು ಅಂತ. ಮ್ಯಾಮ್, ಇವತ್ತು ನಿಮ್ಮ ಮುಂದೆ, ನಮ್ಮ ರಾಜ್ಯ ಕಾರ್ಯದರ್ಶಿ ಅವರ ಮುಂದೆ ನಾನು ಹೇಳ್ತಾ ಇದ್ದೀನಿ, ಯಾವ ಅಂಗ ದಾನವನ್ನ ಏನ್ ಬೇಕಾದ್ರೂ ಸಹ ಅವರು ತಗೊಳ್ಬೋದು ಅಂತ. ಇವತ್ತಿನ ಮಹಿಳಾ ದಿನಾಚರಣೆಯ ದಿನ ನಾನು ಸಿಗ್ನೇಚರ್ ಮಾಡಿ ಕೊಡ್ತೀನಿ. ನನ್ನ ಮರಣ ನಂತರ ನನ್ನ ಬಾಡಿಯಲ್ಲಿರುವ ಯಾವುದೇ ಅಂಗಗಳಾಗ್ಬೋದು, ಯಾರಿಗೆ ಬೇಕಾದ್ರೂ ಸಹ ಅದನ್ನ ಯೂಸ್ ಮಾಡ್ಕೊಳ್ಬಹುದು ಅಂತ. ನಾನು ಯಾರ ಪರ್ಮಿಷನ್ ಕೇಳ್ತಾ ಇಲ್ಲ. ಇದು ನನ್ನ ದೇಹ, ನನ್ನ ಆಸ್ತಿ, ನನ್ನ ಇದು, ನಾನು ನಿರ್ಧಾರ ತಗೊಳ್ಳುವಂತ ಹಕ್ಕು ನನಗಿದೆ ಅಂತ ಹೇಳ್ತಾ, ನನ್ನ ದೇಹ ದಾನವನ್ನ ಏನ್ ಬೇಕಾದ್ರೂ ತಗೊಳ್ಬೋದು ಅಂತ. ಇವತ್ತು ಎಲ್ಲ ಮೀಡಿಯಾಗಳವರು ಇದ್ದಾರೆ, ನೀವೆಲ್ಲರೂ ಇದ್ದೀರಿ. ಇವತ್ತು ಮಹಿಳಾ ದಿನಾಚರಣೆ ದಿನ ನಾನು ಒಂದು ಒಳ್ಳೆ ಒಂದು ಇದನ್ನ ನಿರ್ಧಾರ ತಗೊಂಡಿದ್ದೀನಿ ಅಂತ ನನಗೆ ತೃಪ್ತಿ ಇದೆ ಮ್ಯಾಮ್.
ಹಿಂದೆ ಕೂತ್ಕೊಂಡು ಬರೀ ಮಕ್ಕಳು, ನಮ್ಮ ಸಂಸಾರ ಇಷ್ಟನ್ನೇ ನೋಡ್ಕೊಂಡ್ರೆ ಆಗಲ್ಲ. ನಾವು ಮುಂದೆ ಬಂದು ಒಂದು ದುಡಿಯಂತ ಒಂದು ಕೆಲಸವನ್ನ ಮಾಡ್ಬೋದು. ಅದಕ್ಕೋಸ್ಕರನೇ ಈಗ ಶಾಂತಕ್ಕ ಹೇಳಿದ್ರು ಮುದ್ರಾ ಯೋಜನೆ. ನೀವು ಸ್ವಂತ ಉದ್ಯೋಗ ಮಾಡಬೇಕು ಅಂತಂದ್ರೆ, ಸ್ವಾವಲಂಬಿಯಾಗಿ ನೀವು ದುಡಿಬೇಕು ಅಂತಂದ್ರೆ, ಒಂದು ಸರ್ಕಾರದಿಂದ ಸಿಗುವಂತ ಸವಲತ್ತುಗಳನ್ನ ನೀವು ಉಪಯೋಗಿಸ್ಕೊಂಡು ಅದರಿಂದ ನೀವು ಮುಂದೆ ದುಡಿದು ಮತ್ತೆ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ನೀವೊಂದು ದಾರಿಯನ್ನ ರೂಪಿಸ್ಕೊಳ್ಬೋದು.
ಏನಕ್ಕಾಗಿ ಅಂತಂದರೆ ದೇಶನ ಕಟ್ಟೋಣ, ಸಮಾಜನ ಕಟ್ಟೋಣ, ಮಕ್ಕಳನ್ನ ಅಭಿವೃದ್ಧಿ ಮಾಡೋಣ, ನಾವು ಸ್ವಾವಲಂಬಿಗಳಾಗಿ ಒಂದು ಉನ್ನತ ಮಟ್ಟವಾದ ವ್ಯಾಪಾರ ವ್ಯವಸ್ಥೆಗಳನ್ನು ಮಾಡ್ಕೊಳ್ಳೋಣ, ಮಕ್ಕಳನ್ನ ಚೆನ್ನಾಗಿ ಓದ್ಕೊಡೋಣ, ಒಳ್ಳೆ ಆರೋಗ್ಯ ಕೊಡೋಣ. ನೋಡಿ, ಇದು ಆರೋಗ್ಯದ ಕಾರ್ಯಕ್ರಮ, ಆರ್ಗಾನ್ ಡೊನೇಷನ್ ಅಂತ ಅಲ್ವಾ? ಆರ್ಗಾನ್ ಡೊನೇಷನ್ ಒಂದು ಮೆಡಿಕಲ್ ಫೀಲ್ಡ್. ಆ ಮೆಡಿಕಲ್ ಫೀಲ್ಡಲ್ಲಿ ಯಾಕೆ ನಾವು ಈ ದಾನ ಮಾಡ್ತೀವಿ ಅಂತಂದರೆ, ಒಂದು ಕಿಡ್ನಿ ಹಾಕ್ಸೋ, ಕಿಡ್ನಿ ಫೇಲ್ಯೂರ್ ಆಯಿತು ಅಂತಂದರೆ ಒಂದು ಕುಟುಂಬ ಹೋಯ್ತು ಅಂತ. ಆ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಅದಕ್ಕೋಸ್ಕರ ಎಲ್ಲರೂ ಆ ಅಂಗಾಂಗ ದಾನಗಳ ಬಗ್ಗೆ ಅರಿವಾದ ಮೇಲೆ ತನ್ನಷ್ಟಕ್ಕೆ ತಾನೇ ನಾನು ಸತ್ತಿದ್ದನ್ನು ಏನು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೊಡೋಕ್ಕೆ ಮುಂದೆ ಬರ್ತಾರೆ ಎಲ್ಲರೂ. ಸೊ ಆ ಒಳ್ಳೆ ಮನಸ್ಥಿತಿಯಲ್ಲಿ ನಾವೆಲ್ಲ ಹೆಣ್ಮಕ್ಳು ಒಂದು ಒಂದು ಕುಟುಂಬನ ಚೆನ್ನಾಗಿ ನೋಡಿಕೊಂಡು ನಮ್ಮ ಶ್ರಮನ, ಸೇವೆನ ಒಂದು ಕುಟುಂಬಕ್ಕೆ ಮುಡುಪಾಗಿಡ್ತೀವಿ ನಾವೆಲ್ಲರೂ. ಸೊ ಈ ಕಾರ್ಯಕ್ರಮದಲ್ಲೂ ನಾವು ಆರೋಗ್ಯ ಮತ್ತು ಆರ್ಥಿಕ ಅಭಿವೃದ್ಧಿ ಪಡಿಸೋದ್ರಲ್ಲಿ ಹೆಂಗೆ ಒಂದೊಂದು ಹಂತ ಹಂತವಾಗಿ ಬೆಳಿಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪಕ್ಷದಿಂದ ದೃಢ ನಿರ್ಧಾರ ಮಾಡಿದ್ದಾರೆ. ನಾನು ಅದಕ್ಕೆ ಬದ್ಧವಾಗಿರ್ತೀನಿ, ತಾವೆಲ್ಲರೂ ಅದಕ್ಕೆ ಬದ್ಧವಾಗಿರ್ತೀರ ಅಂತ ಹೇಳ್ಬಿಟ್ಟು ಆರ್ಗನ್ ಡೊನೇಷನ್ ಬಗ್ಗೆ ತಾವೂ ಸಹ ಬೂತ್ ಮಟ್ಟದಲ್ಲಿ ಎಲ್ಲರೂ ಬೂತ್ ಮಟ್ಟದಲ್ಲಿ ಪ್ರಚಾರ ಆಗಬೇಕು ಮತ್ತು ದಾನಿಗಳನ್ನು ಪಟ್ಟಿ ಮಾಡಬೇಕು. ಸ್ವಇಚ್ಛೆಯಿಂದ ದಾನಿ ಮಾಡಿ. ಸತ್ತೋದಾಗ 60 ವರ್ಷ ಆದಮೇಲೆ, 50 ವರ್ಷ ಆದಮೇಲೆ ಸತ್ತೋಗಿ ಇದರಲ್ಲಿ ಏನೂ ಉಳಿದಿರಲ್ಲ. ಒಳ್ಳೆ ಮನಸ್ಸಿಂದ ಸಮಾಧಾನದಿಂದ ಕೊಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಭಾರತ್ ಮಾತಾ.
ಇದೆ ಅದು ಸ್ಪೇನು ಆರ್ಗನ್ ಡೊನೇಷನ್ ಅಲ್ಲಿ. ಅಲ್ಲಿ 5 ಕ್ರೋರ್ಸ್, ಒಂದು 5 ಕೋಟಿ ಜನ ಇದ್ದಾರೆ. ಆದರೆ 50% of the population organ donate ಮಾಡ್ತಾರೆ, ಗೊತ್ತಾ ಮೇಡಮ್? 50% ಅವರು ಡೊನೇಟ್ ಮಾಡ್ತಾರೆ. ಯಾಕೆ ಅಂತಂದ್ರೆ ಅಲ್ಲಿ ಒಂದು ಕಾನೂನು ಇದೆ ಲೀಗಲಿ. ಈ ಕಾನೂನು ನಮ್ಮ ಇಂಡಿಯಾಲೂ ಮಾಡಿದ್ರೆ ತುಂಬಾ ಜನ, ಒಂದು 145 ಕ್ರೋರ್ಸ್ ಪಾಪ್ಯುಲೇಷನ್ ಇದ್ರೂ ಆರ್ಗನ್ ಡೊನೇಷನ್ ಅಲ್ಲಿ ನಾವು ಬಹಳ ಹಿಂದಿದ್ದೀವಿ. ಆರ್ಗನ್ ಫೇಲ್ಯೂರ್ ಇಂದ ಸಾಯ್ತಾ ಇರೋದು ನಮ್ಮ ಇಂಡಿಯಾಲ್ಲೇ ಜಾಸ್ತಿ.
ಒಂದು ಜೀವಂತವಾಗಿರುವಾಗ್ಲೇನೆ ಲಿವಿಂಗ್ ಡೊನೇಷನ್ ಅಂತೀವಿ. ಲಿವಿಂಗ್ ಇವಾಗ ಎಷ್ಟು ಜನಕ್ಕೆ ಕಿಡ್ನಿ ಫೇಲ್ಯೂರ್ ಆಗಿರುತ್ತೆ, ಓಕೆ, ಲಿವರ್ ಫೇಲ್ಯೂರು ಅಂಥವ್ರಿಗೆಲ್ಲ ಎಷ್ಟೋ ಜನ ಅದು ಟೈಮ್ಗೆ ಅವ್ರಿಗೆ ಸಿಗದೇನೆ ಸಾಯೋರು ಜಾಸ್ತಿ ಜನ ಇದ್ದಾರೆ. ಓಕೆ, ಅದು ಒಂದು ಈಗ ಆಕ್ಸಿಡೆಂಟ್ ಆಗಿರುತ್ತೆ ಅನ್ಕೊಳ್ಳಿ, ಬ್ರೈನ್ ಡ್ಯಾಮೇಜ್ ಆಗೋಗುತ್ತೆ. ಓಕೆ, ಅವ್ರ ಬಾಡಿ ಪಾರ್ಟ್ಸ್ ಯಾವುದು ಇನ್ನೂ ವರ್ಕ್ ಆಗ್ತಾ ಇರುತ್ತೆ ಬಾಡಿ ಪಾರ್ಟ್ಸ್ ಎಲ್ಲ, ಬಟ್ ಬ್ರೈನ್ ಡ್ಯಾಮೇಜ್ ಆಗಿರುತ್ತೆ. ಅಂಥವ್ರು ಒಂದು 4 to 5 hours, 6 hours ಇಲ್ಲ ಒಂದು 12 ಅವರ್ಸು ಕಂಪಲ್ಸರಿ ನಮ್ಮ ಬಾಡಿಯಲ್ಲಿರೋ ಆರ್ಗನ್ಸು ಇನ್ನೂ ಜೀವಂತವಾಗಿರುತ್ತೆ. ಓಕೆ, ಅದು ಇಮಿಡಿಯೇಟ್ ಆಗಿ ನಾವು ಅದನ್ನು ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ ಎಷ್ಟೋ ಜನರ ಜೀವನ ಉಳಿಯುತ್ತೆ ಅಲ್ವಾ? ಓಕೆ, ಒಂದು ಹಾರ್ಟ್ ಅಂದ್ಕೊಳ್ಳಿ, ಒಂದು 4 to 6 hours ಒಳಗಡೆ, ಒಂದು ಲಿವರ್ ಅಂದ್ಕೊಳ್ಳಿ ಒಂದು 4 to 6 hours, kidney ಅಂದ್ಕೊಳ್ಳಿ ಒಂದು 12 ಅವರ್ಸ್ ಒಳಗಡೆ, 12 to 34 hours ಒಳಗಡೆ ಅದನ್ನು ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ ಎಷ್ಟೋ ಜನ ಜೀವನ ಉಳಿಯುತ್ತೆ. ಓಕೆ, ಯಾಕೆ ಮಾಡಬೇಕು? ನಮ್ಮ ಇಂಡಿಯಾ ತುಂಬ ಹಿನ್ನಡೀತಾ ಇದೆ. ಇಂಡಿಯಾದಲ್ಲಿ ತುಂಬ ಜನ ಮುಂದೆ ಬರ್ತಿಲ್ಲ. ಯಾಕೆ ಅಂದರೆ ಅವ್ರೊಂಥರ ಮೂಢನಂಬಿಕೆಯಲ್ಲಿ ಬಾಳ್ತಿದ್ದಾರೆ. ಸೊ ಆರ್ಗನ್ನ ಡೊನೇಟ್ ಮಾಡಿಬಿಟ್ರೆ, ಒಂದು ಕಣ್ಣು ದಾನ ಮಾಡಿಬಿಟ್ರೆ ಈ ಜನ್ಮದಲ್ಲಿ, ಬರೋ ಜನ್ಮದಲ್ಲಿ ಕಣ್ಣಿಲ್ದ ಬಿಡ್ತೀವಿ ಅಂತ ಎಷ್ಟೋ ಜನಕ್ಕೆ ಹಾಗೆ ಅನ್ಸೋದು. ಇಲ್ಲ ಅಂದ್ರೆ ಕಣ್ಣು ಇಲ್ಲ ಇನ್ನೇನೋ ಮಾಟ ಮಂತ್ರ ಮಾಡಿಸ್ಬಿಡ್ತಾರೆ, ಇನ್ನೇನೋ ಒಂದೊಂದು ವಿಚಾರಕ್ಕೆ ತುಂಬಾ ಹಿಂದೆ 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 ಮುಂದೆ ನೋಡ್ತಾರೆ. ಓಕೆ, ಬಟ್ ಅದು ಕರೆಕ್ಟ್ ಅಲ್ಲ. ಏನ್ ಮಾಡ್ತೀವೋ ನಮ್ಗೆ ಗೊತ್ತಿಲ್ಲ. ಬರೋ ಜನ್ಮದಲ್ಲೂ ಈ ತರ ಕಣ್ಣಿಲ್ದೆ ಹುಡ್ತೀವಿ ಅನ್ನೋದು ನಂಬ್ತೀರಾ ನೀವೆಲ್ಲ? ಖಂಡಿತ ಇಲ್ಲ ಅಲ್ವಾ? ಅದಕ್ಕೂ ಇದಕ್ಕೂ ಸಂಬಂಧನೇ ಇರಲ್ಲ. ಸೊ ಕಂಪಲ್ಸರಿ ಬರಬೇಕು, ಡೊನೇಟ್ ಮಾಡಬೇಕು, ಮೂಢನಂಬಿಕೆಯಲ್ಲಿ ಬಾಳ್ಬಾರ್ದು. ಓಕೆ, ಯಾವತ್ತೂ ಅಷ್ಟೇ ಒಂದು ಜೀವನ ಉಳಿಸಿದ ಪುಣ್ಯ ಬರುತ್ತಲ್ಲ, ಇನ್ನು ಡಬಲ್ ಕೊಡ್ತಾರೆ ದೇವರು ಅಲ್ವಾ? Organ donation it's very important.